ಆತ್ಮೀಯ ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು B.S.Sanadi. ಇಡೀ ಕರ್ನಾಟಕ ರಾಜ್ಯದ ಗಮನವನ್ನೇ ಸೆಳೆದಿರ್ತಕ್ಕಂಥ Hukkeri ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮತ್ತಷ್ಟು ರಂಗೇರ್ತಾ ಇದೆ. ದಿನದಿಂದ ದಿನಕ್ಕೆ ಈ ಚುನಾವಣೆಯ ಕಾವು ಒಂದಿಲ್ಲ ಒಂದು ರೀತಿಯ ಸದ್ದು ಮಾಡ್ತಾ ಇದೆ. ಕಳೆದ ಒಂದು ತಿಂಗಳಿನಿಂದ ಈ ಕ್ಷೇತ್ರದಲ್ಲಿ ಭಾರಿ ರಾಜಕೀಯ ರಾದ್ಧಾಂತಗಳು, ಹೊಡೆದಾಟಗಳು, ಬಡದಾಟಗಳು, ಆರೋಪಗಳು, ಪ್ರತ್ಯಾರೋಪಗಳು ನಿರಂತರವಾಗಿ ಸಾಗ್ತಾ ಇದೆ. ಎಂದೂ ಕೂಡ Hukkeri ಮತಕ್ಷೇತ್ರ ಕಂಡು ಕೇಳರಿಯಾದಂಥ ಘಟನೆಗಳು ಕಳೆದ 15-20 ದಿನಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳು ಸಾಮಾನ್ಯ ಜನರಿಗೆ ಅವಶ್ಯಕತೆ ಇಲ್ಲ. ಆದರೆ ರಾಜಕಾರಣವನ್ನು ಮಾಡ್ತಕ್ಕಂಥ ರಾಜಕಾರಣಿಗಳು ಮತ್ತು ಅವರು ಮರಿ ಪುಡಾರಿಗಳಿಗೆ ಇಂತಹ ಒಂದು ಬೆಳವಣಿಗೆಗಳು ಜೀವಂತ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ತಾಲೂಕಿನಲ್ಲಿ ಇದುವರೆಗೆ ಯಾವುದೇ ಲೋಕಸಭಾ ಚುನಾವಣೆ ಆಗಿರಲಿ, ವಿಧಾನಸಭೆ ಚುನಾವಣೆ ಆಗಿರಲಿ, ಎಂದೂ ಕೂಡ ಇಷ್ಟೊಂದು ರಾದ್ಧಾಂತವನ್ನು ಈ ಮತಕ್ಷೇತ್ರ ಎಂದೂ ಕೂಡ ಕಂಡಿರಲಿಲ್ಲ. ಹೀಗಾಗಿ ನಾಯಕರು ಕೂಡ ಪ್ರಥಮ ಬಾರಿ ಈ ಮತಕ್ಷೇತ್ರದಲ್ಲಿ ಜಿದ್ದಾಜಿದ್ದಿಗೆ ಬಿದ್ದು ತಮ್ಮ ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನು ಜನರ ಮುಂದೆ ತೋರಿಸುವ ಮೂಲಕ ಚುನಾವಣೆಯನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ನಿರಂತರ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಈ ಕ್ಷೇತ್ರದಲ್ಲಿ ರಾಜಕೀಯ ರಾದ್ಧಾಂತಗಳು ನಡೆದಿವೆ ಅಂತಂದರೆ, ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಈಗ ಬೆಂಕಿ ಒಂದು ರೀತಿ ಸುರಿತಾ ಇದೆ ಅಂತ ಹೇಳ್ಬೋದು. ಎರಡು ಕಾರ್ಯಕರ್ತರ ಮಧ್ಯೆ ಮಾರಾಮಾರಿ, ಹಣಾಹಣಿ, ಜಟಾಪಟಿ, ಹೊಡೆದಾಟ, ಬಡದಾಟಗಳು ನಡೆಯೋದ್ರಿಂದ ಆ ಊರಿನ ಶಾಂತಿಯ ವಾತಾವರಣ ಕದಡ್ತಾ ಇದೆ. ಕೆಲವೊಂದು ಹಳ್ಳಿಗಳನ್ನು ನಾವು ಸರ್ವೆ ಮಾಡಿದಾಗ ಇವಾಗ ಉದಾಹರಣೆ ಹೇಳಬೇಕಂತಂದರೆ ಗೌಡವಾಡ ಇರ್ಬೋದು, ಗುಡಿ ಅಂಕಲಿಕೇತ್ರ ಇರ್ಬೋದು, ಇಲ್ಲಿ ಸ್ಥಳೀಯ ಮಟ್ಟದ ನಾಯಕರಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿಂದ ಜಗಳ ಆಗಿದೆ ಹೊರತಾಗಿ ಯಾವುದೇ ಕತ್ತಿ ಬೆಂಬಲಿಗರಿಂದ ಕೂಡ ಅಲ್ಲ ಅಥವಾ ಜಾರಕಿಹೊಳಿ ಬೆಂಬಲಿಗರಿಂದ ಕೂಡ ಆಗ್ತಾ ಇಲ್ಲ. ಆದರೆ ಏನಾಗ್ತಾ ಇದೆ, ಇಲ್ಲಿ ಏನೇ ಆದರೂ ಕೂಡ ಅದು ಜಾರಕಿಹೊಳಿ ಅವರು ಮಾಡಿದರು, ಕತ್ತಿ ಅವರು ಮಾಡಿದರು ಅಂತ ಹೇಳಿ ಜನ ಮಾತಾಡಿಕೊಂಡು ಹೋಗ್ತಾ ಇರೋದು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಆದರೆ ಗ್ರಾಮದಲ್ಲಿ ಇರ್ತಕ್ಕಂಥ ನಾಯಕರು ತಮ್ಮ ತಮ್ಮ ನಾಯಕರನ್ನು ಮೆಚ್ಚಿಸುವ ಸಲುವಾಗಿ ಅಥವಾ ನಿಮ್ಮೊಂದಿಗೆ ನಾವು ಇದ್ದೇವೆ ಅಂತೇಳಿ ಅವರಿಗೆ ತೋರಿಸುವ ಸಲುವಾಗಿ ಆ ಊರಲ್ಲಿ ರಾದ್ಧಾಂತಗಳನ್ನ ಮಾಡಿ ತಮ್ಮ ಬಲ ಜಾಸ್ತಿ ಇದೆ ಅನ್ನೋದನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಕೂಡ ಮಾಡ್ತಾ ಇರೋದು ಅತ್ಯಂತ ನಾಚಿಕೆಗೇಡಿನ ವಿಷಯ ಕೂಡ ಅಂತ ಹೇಳಿದ್ರು ಕೂಡ ಇವತ್ತಿನ ಸಂದರ್ಭದಲ್ಲಿ ತಪ್ಪಾಗೋದಿಲ್ಲ. ಯಾಕೆ ನಾವು ಇಷ್ಟೊಂದು ಒರಟಾಗಿ ಹೇಳಬೇಕಾಗ್ತಾ ಇದೆ ಅಂತಂದರೆ, ಊರಿನ ಶಾಂತಿ ಕೆಟ್ಟ ಮೇಲೆ ಅದನ್ನು ಸರಿಪಡಿಸೋದಕ್ಕೆ ಯಾವ ರಾಜಕಾರಣಿಗಳು ಕೂಡ ಬರೋದಿಲ್ಲ. ಆ ಊರಿನಲ್ಲಿ ಹುಟ್ಟಿ ಬೆಳೆದಂಥವ್ರು ಅದೇ ಊರಿನಲ್ಲಿ ಮುಂದೆ ಇದ್ದುಕೊಂಡು ಜೀವನವನ್ನು ಮಾಡುವಂಥ ಪರಿಸ್ಥಿತಿಗಳು ಆಗುತ್ತೆ. ಚುನಾವಣಾ ಸಂದರ್ಭದಲ್ಲಿ ಈ ಹೊಡೆದಾಟ ಬಡದಾಟಗಳನ್ನ ಮಾಡೋದ್ರಿಂದ ಆ ಗ್ರಾಮದ ವಾತಾವರಣ ಕೂಡ ಹದಗೆಡುತ್ತದೆ, ವೈಯಕ್ತಿಕ ಸಂಬಂಧಗಳಿಗೂ ಕೂಡ ಧಕ್ಕೆಯಾಗುತ್ತದೆ ಅನ್ನೋದನ್ನು ಸಾಮಾನ್ಯ ಜ್ಞಾನ ಈ ಜನರು ಕೂಡ ತಿಳಿದುಕೊಳ್ಳೋದು ಅತ್ಯಂತ ಅವಶ್ಯಕವಾಗಿದೆ. ರಾಜಕಾರಣಿಗಳಿಗೆ ಅಥವಾ ಅವರ ಹಿಂಬಾಲಕರಿಗೆ ಚುನಾವಣೆ ಬೇಕಾಗಿರ್ಬೋದು, ಆದರೆ ಸಾಮಾನ್ಯ ಜನತೆಗೆ ಇಷ್ಟೊಂದು ರಾದ್ಧಾಂತ ಮಾಡಿ ಚುನಾವಣೆ ಮಾಡುವ ಅವಶ್ಯಕತೆ ಏನಿಲ್ಲ ಅಂಥೇಳಿ ಪ್ರತಿ ಹಳ್ಳಿ ನಾವು ಅಡ್ಡಾಡಿದಾಗ ಅವರು ನಮ್ಮ ಮುಂದೆ ಹೇಳ್ಕೊಂಡಂಥ ಒಂದು ಸತ್ಯದ ಮಾತಾಗಿದೆ. ಜನರಿಗೆ ಯಾವುದೇ ಪೆನಲ್ ಬಂದರೂ ಕೂಡ ನಮ್ಮ ಮನೆಗೆ ಬೆಳಕಾಗಲಿ, ಕರೆಂಟ್ಸ್ ಕರೆಕ್ಟಾಗಿ ಸಿಗಲಿ ಅನ್ನೋದೇ ರೈತರ ಮತ್ತು ಸಾಮಾನ್ಯ ಜನರ ಒಂದು ಸಾಂಕೇತಿಕವಾದಂಥ ಅಭಿಪ್ರಾಯವಾಗಿರೋದ್ರಿಂದ ಜನ ಈ ಚುನಾವಣೆಯನ್ನು ಅಷ್ಟೊಂದು ಗಂಭೀರವಾಗಿ ಕೂಡ ತೆಗೆದುಕೊಂಡಿಲ್ಲ ಅಂತ ಹೇಳಿದರೆ ತಪ್ಪಾಗಲಾರ್ದು. ಒಂದು ಕಡೆ ಜಾರಕಿಹೊಳಿ ಬೆಂಬಲಿಗರು ಕತ್ತಿ ಮತ್ತು AB Patil ಬಣದವರು ಆಣೆ ಪ್ರಮಾಣ ಮಾಡುವುದರ ಮೂಲಕ ಧರ್ಮವರ್ಣದ ವಿಷಬೀಜವನ್ನು ಬಿತ್ತಿ ಜನರ ಮನಸ್ಸನ್ನು ಘಾಸಿಗೊಳಿಸ್ತಾ ಇದ್ದಾರೆ ಅಂತ ಹೇಳಿಕೊಂಡು ಹೋಗ್ತಾ ಇದ್ದರೆ, ಅದೇ ರೀತಿಯಾಗಿ ಜಾರಕಿಹೊಳಿಗಳು ರೌಡಿಸಮ್ ಮಾಡ್ತಾ ಇದ್ದಾರೆ ಅಂತೇಳಿ ಕತ್ತಿ ಬಣದ ಆರೋಪವಾಗಿದೆ.
ಯಾವ ಒಂದು ರೌಡಿಸಮ್ದಿಂದ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಕೂಡ ಆಣೆ ಪ್ರಮಾಣದಿಂದ ಕೂಡ ಚುನಾವಣೆಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತಂದರೆ ಈಗಾಗಲೇ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಏನು ಪ್ರಮಾಣ ಮಾಡಿ ಹೋಗಿರ್ತಾರೆ ಅಂತಂದರೆ, ಸಂವಿಧಾನದ ಮೇಲೆ ಅಥವಾ ಭಗವದ್ಗೀತೆ ಮೇಲೆ ಪ್ರಮಾಣವನ್ನು ಮಾಡಿ ನಾನು ಎಂದೂ ಕೂಡ ಜಾತಿ, ಭಾಷೆ, ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡುವುದಿಲ್ಲ, ಸರ್ವ ಧರ್ಮ ಹಾಗೂ ಜಾತಿಯನ್ನು ಸಮಾನವಾಗಿ ಸ್ವೀಕಾರ ಮಾಡ್ತೀನಿ, ದೇವರ ಹೆಸರನ್ನು ರಾಜಕಾರಣದಲ್ಲಿ ನಾನು ಬಳಕೆ ಮಾಡಿಕೊಳ್ಳೋದಿಲ್ಲ ಅಂಥೇಳಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆದರೆ ಈಗ ಜನರಿಗೆ ಯಾವ ರೀತಿಯಾಗಿ ಒಂದು ಪ್ರಚೋದನೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಆಣೆ ಪ್ರಮಾಣವನ್ನು ಮಾಡಿಸುವುದರ ಮೂಲಕ ನಾವು ನಿಮ್ಮ ಬೆನ್ನಿಗಿದ್ದೇವೆ ಅಂಥೇಳಿ ಕತ್ತಿ ಬಣದವರು ಹೇಳ್ತಾ ಇದ್ದರೆ, ಒಂದು ರೀತಿ ಒಂದು ಕೈ ನೋಡಿಯೇ ಬಿಡೋಣ ಅನ್ನೋ ಜಿದ್ದಾಜಿದ್ದಿನಲ್ಲಿ ಜಾರಕಿಹೊಳಿ ಬೆಂಬಲಿಗರು ಕೂಡ ಕಾಯ್ತಾ ಇರೋದು, ಇದು ಕೂಡ ರಾಜಕೀಯ ಒಂದು ಒಳ್ಳೆಯ ಬೆಳವಣಿಗೆಗೆ ಸೂಕ್ತ ಅಲ್ಲ. ನಾವು ಎಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ಹೊಡೆದಾಟ ಬಡದಾಟ ಆದಂಥ ಸಂದರ್ಭದಲ್ಲಿ ಯಾಕೆ ಸುದ್ದಿ ಮಾಡಲಿಲ್ಲ ಅಂತಂದರೆ, ಒಂದೆರಡು ಹಳ್ಳಿಗಳಲ್ಲಿ ನಡೀತಕ್ಕಂಥ ಈ ಹೊಡೆದಾಟದ ಸುದ್ದಿಗಳನ್ನ ನಾವು ನಮ್ಮ ವಾಹಿನಿ ಮೂಲಕ ಪ್ರಸಾರ ಮಾಡೋದ್ರಿಂದ ಆ ಸಮಸ್ಯೆಗೇನು ಪರಿಹಾರ ಸಿಗೋದಿಲ್ಲ ಹೊರತಾಗಿ ಇನ್ನೂ ಬೇರೆ ಬೇರೆ ಹಳ್ಳಿಗಳಲ್ಲಿ ಅದೊಂದು ರೀತಿಯ ಪ್ರಚೋದನೆ ಆಗುತ್ತೆ. ಜನರ ಮಧ್ಯದಲ್ಲಿ ವಿಷ ಬೀಜ ಬಿತ್ತಿ ಪ್ರಚೋದನೆಯನ್ನು ಮಾಡಿ ಜಿದ್ದಾಜಿದ್ದಿನ ರಾಜಕಾರಣಕ್ಕೆ ನಾವು ಅವಕಾಶ ಮಾಡಿಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಂಥ ಯಾವ ಸುದ್ದಿಗಳನ್ನು ಕೂಡ ನಾವು ಮಾಡೋದಕ್ಕೆ ಹೋಗ್ತಾ ಇಲ್ಲ. ಉದಾಹರಣೆ ಹೇಳಬೇಕು ಅಂದರೆ, ಮದೇಳಿ ಗ್ರಾಮದಲ್ಲಿ ನಡೆದಂಥ ಘಟನೆಗೂ ಈ ಚುನಾವಣೆಗೆ ಯಾವುದೇ ರೀತಿಯ ಒಂದು ಸಂಬಂಧ ಇರಲಿಲ್ಲ. ಅಲ್ಲಿರ್ತಕ್ಕಂಥದ್ದು ಹಿಂದೆ ಸುಮಾರು ವರ್ಷಗಳ ಹಿಂದೆ ಒಂದು ರೇಷನ್ ಅಂಗಡಿಯ ಸಲುವಾಗಿ ಎರಡು ಗುಂಪುಗಳ ಮಧ್ಯದಲ್ಲಿ ಒಂದು ನ್ಯಾಯ ಇತ್ತು. ಆ ನ್ಯಾಯದಿಂದ ಆ ಊರಿನಲ್ಲಿ ಎರಡು ಗುಂಪುಗಳಾಗಿದ್ದವು. ಆ ಕಾರಣಕ್ಕಾಗಿ ಈ PKPS ಚುನಾವಣೆಯ ನೆಪವನ್ನು ಇಟ್ಟುಕೊಂಡು ಅವರು ಒಂದು ರೀತಿಯ ರಾದ್ಧಾಂತ ಮಾಡಿದ್ದಾರೆ ಹೊರತಾಗಿ ಇಲ್ಲಿ ಯಾವ ಜಾರಕಿಹೊಳಿ ಗುಂಪಿನ ಒಂದು ಪರಿಣಾಮವೂ ಇಲ್ಲ ಅಥವಾ ಕತ್ತಿ ಗುಂಪಿನ ಬೆಂಬಲಿಗರ ಪರಿಣಾಮವೂ ಇಲ್ಲ. ಈಗ ನಾವು ಕಳೆದ ಸುಮಾರು ಒಂದು ವಾರದಿಂದ ಇಡೀ Hukkeri ವಿಧಾನಸಭಾ ಕ್ಷೇತ್ರ ಅಲ್ಲದೆ ಮಾತ್ರವಲ್ಲದೆ ಸಂಪೂರ್ಣ Hukkeri ಕ್ಷೇತ್ರವನ್ನು ನಾವು ಸಂಚಾರ ಮಾಡಿ ಜನರ ಅಭಿಪ್ರಾಯವನ್ನು ಕ್ರೋಢೀಕರಣ ಮಾಡಿದಾಗ ಯಾರೂ ಕೂಡ ತಮ್ಮ ಮತ ಯಾರಿಗೆ ಅನ್ನೋ ಗುಟ್ಟನ್ನು ಬಿಟ್ಟುಕೊಡ್ತಾ ಇಲ್ಲ. ಕೆಲವೊಬ್ಬರು ಜಾರಕಿಹೊಳಿ ಬಣದೊಂದಿಗೆ ಗುರುತಿಸಿಕೊಂಡಿದ್ದರೆ, ಕೆಲವೊಬ್ಬರು ಹಳೆ ಪ್ಯಾನಲ್ ಚೆನ್ನಾಗಿ ಕೆಲಸ ಮಾಡಿತ್ತು, ಅವ್ರೇನೋ ದೊಡ್ಡ ತಪ್ಪು ಮಾಡಿರಲಿಲ್ಲ, ಇವರೇ ಹೊರಗೆ ಬಂದಿದ್ದಾರೆ ಅಂತೇಳಿ ಕೆಲವೊಂದು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ, ಇನ್ನು ಕೆಲವೊಂದು ಜನ ಹೇಳ್ತಾ ಇದ್ದಾರೆ ಇವರಿಗೆ ಎಷ್ಟು ದಿನ ಅಂತ ನಾವು ಅಧಿಕಾರ ಕೊಡೋಣ, ಒಂದು ಬದಲಾವಣೆಯನ್ನು ಮಾಡುವುದರ ಮೂಲಕವಾಗಿ ಮುಂದಿನ ಕೆಲವೊಂದು ವರ್ಷಗಳು ಜಾರಕಿಹೊಳಿ ಬೆಂಬಲಕ್ಕೆ ನಾವು ಬೆನ್ನಿಗೆ ನಿಲ್ಲೋಣ ಅನ್ನೋತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕಾರಣವೂ ಕೂಡ ಸ್ಪಷ್ಟವಾಗಿದೆ. ಕಳೆದ 30 ವರ್ಷಗಳಿಂದ ಆಗದೇ ಇರತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಈಗ ಕಳೆದ 3 ತಿಂಗಳಲ್ಲಿ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. TC ಇರಬಹುದು ಅಥವಾ ಒಂದು ಕರೆಂಟಿನ ಸಮರ್ಪಕ ಪೂರೈಕೆ ಇರಬಹುದು, ಇವೆಲ್ಲವನ್ನು ನೋಡಿದಾಗ ಜಾರಕಿಹೊಳಿ ಅವರ ಕೈ ಬಲಪಡಿಸೋಣ ಅನ್ನುವ ನಿಟ್ಟಿನಲ್ಲಿ ಗ್ರಾಮಸ್ಥರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ನಾವು ಕ್ಷೇತ್ರವಾರು ನೋಡೋದಾದರೆ ಎಲ್ಲಿ ಮುನ್ನೋಳಿ ಜಿಲ್ಲಾ ಪಂಚಾಯತಿಯಲ್ಲಿ ಸ್ವಲ್ಪ ಕತ್ತಿಯವರ ಮೇಲ್ಗೈ ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಬಲಗದ ಬಾಗೇವಾಡಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಕೂಡ ರಮೇಶ್ ಕತ್ತಿಯವರ ಒಂದು ಬಲ ಜಾಸ್ತಿ ಇದೆ. ಗೋಡಗೇರಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದಲ್ಲಿ ನಾವು ಸಂಚಾರ ಮಾಡಿದಾಗ ಕಂಡು ಬಂದಂಥ ಅಂಶ ಅಂತಂದರೆ, ಇಲ್ಲಿ ಮತದಾರರು ಅಷ್ಟೊಂದು ಈಸಿಯಾಗಿ ಗುಟ್ಟನ್ನು ಬಿಟ್ಟು ಕೊಡದೆ ಇದ್ದರೂ ಕೂಡ ಎರಡೂ ಬಣಗಳಿಗೆ ಉತ್ತಮವಾದಂಥ ಅವಕಾಶಗಳು ಈ ಮತಕ್ಷೇತ್ರದಲ್ಲಿ ಕಂಡು ಬರ್ತಾ ಇದೆ. ಇನ್ನು Hukkeri ನಗರವನ್ನು ನಾವು ತೆಗೆದುಕೊಂಡ್ರೆ ಮುಂಚೆ ಯಾವ ರೀತಿಯಾಗಿ ಕತ್ತಿಯವರ ಹಿಡಿತ Hukkeri ನಗರದಲ್ಲಿತ್ತು, ಆ ಹಿಡಿತ ಸ್ವಲ್ಪ ಸಡಿಲಿಕೆ ಆಗಿರೋದ್ರಿಂದ ಜಾರಕಿಹೊಳಿ ಅವರ ಬೆಂಬಲ ಮತ್ತು ಬಲ ಜಾಸ್ತಿ ಆಗ್ತಾ ಇದೆ. ಹೆಚ್ಚಿನ ಮುಸ್ಲಿಂ ಸಮಾಜದವರು ಹಾಗೂ ಬೇರೆ ಬೇರೆ ಸಮುದಾಯದವರು ಈ ಮತಕ್ಷೇತ್ರದ ಪ್ರಭಾವಿ ಸಮುದಾಯವಾದಂಥ ಲಿಂಗಾಯತರು ಕೂಡ ಜಾರಕಿಹೊಳಿ ಅವರ ಬೆನ್ನಿಗೆ Hukkeri ಮತಕ್ಷೇತ್ರದಲ್ಲಿ ನಿಂತಿರುವುದು ಕಂಡು ಬರ್ತಾ ಇದೆ. ಮುಂದುವರೆದು ನಾವು ಅಮ್ಮಣಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದಲ್ಲಿ ಸಂಚಾರ ಮಾಡಿದಾಗ ಸುಮಾರು 70ಕ್ಕಿಂತಲೂ ಅಥವಾ 75ಕ್ಕಿಂತಲೂ ಹೆಚ್ಚಿನ ಪ್ರಮಾಣದ ಮತದಾರರು ಕತ್ತಿಯವರ ಬೆಂಬಲಕ್ಕೆ ನಿಂತಿದ್ದಾರೆ. ಇಲ್ಲಿ ಜಾರಕಿಹೊಳಿ ಬಣದವರು ಅಷ್ಟೊಂದು ಉತ್ತಮವಾದಂಥ ಸಂಘಟನೆಯನ್ನು ಮಾಡಿಲ್ಲ ಅಂತಕ್ಕಂಥ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಆದರೆ ಭಾಳ ನಾವು ಆಳಕ್ಕೆ ಹೋಗಿ ಯೋಚನೆಯನ್ನು ಅಮ್ಮಣಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದಲ್ಲಿ ಮಾಡಿದಾಗ ಕಳೆದ ಹಿಂದಿನ 8-10 ವರ್ಷಗಳ ರಾಜಕಾರಣವನ್ನು ನಾವು ತೆಗೆದುಕೊಂಡು ನೋಡಿದಾಗ ಇಲ್ಲಿ ಜಿದ್ದಾಜಿದ್ದಿಗೆ ಬಿದ್ದದ್ದು ಇದೇ ಎ ಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿ ಮನೆತನದವರು. ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕೂಡ ವಿನಯಗೌಡ ಪಾಟೀಲ್ ಮತ್ತು ಹಾಗೂ ಈಗಿನ ಶಾಸಕರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರು ಈ ಸ್ಪರ್ಧೆ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಇಬ್ಬರು ಮುಖಂಡರು ಕೂಡ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪವನ್ನು ಮಾಡಿರೋದು ಜನ ಇವತ್ತಿಗೂ ಕೂಡ ಮರ್ತಿಲ್ಲ. ಈಗ ಒಟ್ಟಿಗೆ ಇವರಿಬ್ಬರು ಸೇರಿ ಈ ಮತಕ್ಷೇತ್ರದಲ್ಲಿ ಮತ ಕೇಳುವಂಥ ಸಾಧ್ಯತೆಗಳು ಜಾಸ್ತಿ ಆಗಿರೋದ್ರಿಂದ ಜನರು ಕೂಡ ಒಳ ಹೊಡೆತ ಕೊಡಲು ಸಿದ್ಧರಾಗಿರುವ ಅಂಶ ಕೂಡ ಕಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಹಿಂದಿನ ಚುನಾವಣೆಗಳಿಗೆ ನಾವು ಹೋಲಿಸಿದರೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಸಿಬ್ಬಂದಿಗಳು ಹಾಗೂ KEB ಸಿಬ್ಬಂದಿಗಳು ಕೂಡ ಈ ಮತಕ್ಷೇತ್ರದಲ್ಲಿ ಜಾಸ್ತಿ ಇರೋದ್ರಿಂದ ಅವರು ಹೆಚ್ಚು ಕಡಿಮೆ ಕತ್ತಿಯವರ ಪರವಾಗಿ ನಿಲ್ತಾ ಇದ್ದರು. ಈ ಸಂದರ್ಭದಲ್ಲಿ ಕತ್ತಿಯವರ ಕೈಯಲ್ಲಿ ಆಡಳಿತ ಇರದೇ ಇರೋದ್ರಿಂದ ಇಲ್ಲಿ ಯಾವ ಸಿಬ್ಬಂದಿಗಳು ಕೂಡ ಇವತ್ತು ಕತ್ತಿ ಪರವಾಗಿ ನಿಲ್ಲುವ ಸಾಧ್ಯತೆಗಳು ತುಂಬ ಕಡಿಮೆ ಇದ್ದು ಅದು ಜಾರಕಿಹೊಳಿ ಅವರಿಗೆ ವರದಾನವಾಗುವ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಮತ್ತೊಂದು ಪ್ರಬಲ ಕ್ಷೇತ್ರವಾದಂಥ ಕಣಗಲ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರ ಸಂಪೂರ್ಣವಾಗಿ ಅಲ್ಲದೇ ಇದ್ದರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಜಾರಕಿಹೊಳಿ ಅವರ ಬೆಂಬಲಕ್ಕೆ ಈ ಕ್ಷೇತ್ರದ ಮತದಾರರು ಮತ್ತು ಅವರು ಜನರು ನಿಂತಿರುವುದು ಕೂಡ ಕಂಡು ಬರ್ತಾ ಇದೆ. ಇದಕ್ಕೆ ಎರಡು ಪ್ರಮುಖ ಅಂಶಗಳು ಅಂತಂದರೆ, ಈ ಹಿಂದೆ KEB ನಿರ್ದೇಶಕರಾಗಿ ಸೇವೆಯನ್ನು ಮಾಡಿದಂಥ ಶಶಿರಾಜ್ ಪಾಟೀಲ್ ಕೂಡ ಇದೇ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದವರು. ಅದರ ಜೊತೆಗೆ ಈಗೇನೋ ಒಂದು PKPSನಿಂದ DCC ಬ್ಯಾಂಕಿಗೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಆ ರಾಜೇಂದ್ರ ಪಾಟೀಲ್ ಕೂಡ ಕನಗಲ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಮತ್ತು ಈ ಹಿಂದೆ ಕೂಡ ಅವರು ಇದೇ ಮತಕ್ಷೇತ್ರದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿರುವ ಅನುಭವ ಮತ್ತು ಜನಸೇವೆ ಕೂಡ ಒಂದು ರೀತಿಯಾಗಿ ಕೈ ಹಿಡುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಕಣಗಲ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ಒಬ್ಬ ಪ್ರಭಾವಿ ಯುವ ನಾಯಕರಾಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ಅವರು ಯಾವ ರೀತಿಯಾಗಿ ಒಂದು ನಡೆಯನ್ನು ಹೊಂದಿರ್ತಾರೋ ಅದು ಕೂಡ ಈ ಚುನಾವಣೆ ಮೇಲೆ ಪರಿಣಾಮ ಬೀರುವಂಥ ಎಲ್ಲ ಸಾಧ್ಯತೆಗಳು ದಟ್ಟವಾಗಿವೆ. ಸುಮಾರು 18-20 ವರ್ಷಗಳಿಂದ ನಿಸ್ವಾರ್ಥ ಒಬ್ಬ ರಾಜಕಾರಣಿಯಾಗಿ, ಸಂಘಟನಾ ಚತುರನಾಗಿ ಸಾಮಾಜಿಕ ಸೇವೆಯನ್ನು ಮಾಡುವುದರ ಮೂಲಕ ಕಣಗಲ ಜಿಲ್ಲಾ ಪಂಚಾಯತ್ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಕೆಲವೊಂದು ಹಳ್ಳಿಗಳಲ್ಲಿ ಕೂಡ ತನ್ನದೇ ಆದಂಥ ವರ್ಚಸ್ಸನ್ನು ಹೊಂದಿರತಕ್ಕಂಥ ಹರಗಾಪುರ ಗ್ರಾಮದ ಯುವ ನಾಯಕ ಸಂದೀಪ್ ಪಾಟೀಲ್ ಮೇಲೆ ಜನರು ಅಪಾರವಾದಂಥ ನಿರೀಕ್ಷೆಯನ್ನು ಇಟ್ಟಿರುವುದು, ಅವರ ಬೆಂಬಲ ಯಾರಿಗೆ ಸಿಗುತ್ತೆ ಅವರಿಗೆ ತುಂಬ ಅನುಕೂಲ ಆಗುವ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಇನ್ನು Hukkeri ತಾಲೂಕಿನ ಮತಕ್ಷೇತ್ರದ ಹೆಡ್ ಆಫೀಸ್ ಎಂದು ಗುರುತಿಸತಕ್ಕಂಥ ಸಂಕೇಶ್ವರ ನಗರ ಇವತ್ತು ಈ ರಾಜಕಾರಣದ ಸದ್ಯದ ಕೇಂದ್ರ ಸ್ಥಾನವಾಗಿ ಗುರುತಿಸಲ್ಪಟ್ಟಿದೆ. ಇಲ್ಲಿಯ ರಾಜಕಾರಣವನ್ನು ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಕತ್ತಿಯವರ ಗರಡಿಯಲ್ಲಿ ತಯಾರಾದಂಥ ಅನೇಕ ರಾಜಕಾರಣಿಗಳು ಇವತ್ತು ಜಾರಕಿಹೊಳಿ ಬಣದಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಜನರ ಮನಸ್ಸು ಒಂದು ರೀತಿಯಾಗಿ ಅವರ ಕಡೆಗೆ ವಾಲಬಹುದು ಅಥವಾ ಕತ್ತಿಯವರಿಗೆ ಒಂದಿಗೆ ಇದ್ದುಕೊಂಡು ಅವರಿಗೆ ದ್ರೋಹ ಮಾಡಿದರು ಎಂಬ ಪ್ರಚಾರ ಏನಾದರೂ ಸಿಕ್ಕರೆ ಅದು ರಿವರ್ಸ್ ಕೂಡ ಆಗುವ ಎಲ್ಲ ಸಾಧ್ಯತೆಗಳು ಇವತ್ತು ಕಂಡು ಬರ್ತಾ ಇದೆ. ಸಂಕೇಶ್ವರ ಮಟ್ಟಿಗೆ ಹೆಚ್ಚಿನ ವಿವರಣೆಯನ್ನು ನಾವು ಕೊಡೋದಾದರೆ, ಸಂಕೇಶ್ವರದ ಅನೇಕ ಘಟಾನುಘಟಿ ರಾಜಕೀಯ ನಾಯಕರು ಜಾರಕಿಹೊಳಿ ಬಣದಿಂದ ಗುರುತಿಸಿಕೊಂಡಿದ್ದರೂ ಕೂಡ ಇವರು ಸಾಮಾನ್ಯ ಮತದಾರರೊಂದಿಗೆ ಅಷ್ಟೊಂದು ಸಂಪೂರ್ಣವಾಗಿ ಟಚ್ ಆಗ್ತಾ ಇಲ್ಲ ಅಂತಕ್ಕಂಥ ಆರೋಪ ಕೂಡ ಕಂಡು ಬರ್ತಾ ಇದೆ. ಇವರನ್ನು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದಾಗ ಘಟಾನುಘಟಿ ಹೆಸರುಗಳು ಇದ್ದರೂ ಕೂಡ ಜನಸಾಮಾನ್ಯರು ಅಷ್ಟೊಂದು ಈಸಿಯಾಗಿ ಇವರನ್ನು ಒಪ್ಪುವ ಯಾವ ಲಕ್ಷಣಗಳು ಸದ್ಯದ ಮಟ್ಟಿಗೆ ಕಂಡು ಬರ್ತಾ ಇಲ್ಲ. ಮುಂದೆ ಯಾವ ರೀತಿಯಾಗಿ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಒಂದು ಸಂಘಟನೆಯನ್ನು ಮಾಡ್ತಾರೋ ಅದು ಕೂಡ ಈ ಚುನಾವಣೆಯಲ್ಲಿ ನಿರ್ಣಾಯಕರಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಇದೆ. ವೀಕ್ಷಕರಿಗೆ ನಾವು ಹೇಳೋದೇನೆಂದರೆ, ಇದುವರೆಗೆ ನಾವು ಕಂಡುಕೊಂಡಂಥ ಸತ್ಯ ಅಥವಾ ನಾವು ಹಳ್ಳಿಗಳನ್ನು ಸುತ್ತಾಡಿದಾಗ ನಮಗೆ ಸಿಕ್ಕಂಥ ಮಾಹಿತಿಯನ್ನು ತಮ್ಮ ಗಮನಕ್ಕೆ ಪ್ರಾಮಾಣಿಕವಾಗಿ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈ ರಾಜಕೀಯ ವಿಶ್ಲೇಷಣೆಯನ್ನು ಹೊರತುಪಡಿಸಿ ತಮ್ಮಲ್ಲಿ ನಮ್ಮ ವಾಹಿನಿಯ ಮೂಲಕ ವಿನಂತಿಯನ್ನು ಮಾಡಿಕೊಳ್ಳೋದೇನೆಂದರೆ, ರಾಜಕಾರಣ ನೀವು ಯಾರಿಗೆ ಮಾಡಿ ಅಥವಾ ಯಾವುದೇ ಬಣಕ್ಕಾದರೂ ಮಾಡಿ, ಯಾವುದೇ ಪಕ್ಷಕ್ಕಾದರೂ ಮಾಡಿ, ಜಾರಕಿಹೊಳಿ ಪರವಾಗಿ ಆದರೂ ಇರಿ, ಕತ್ತಿಯವರ ಪರವಾಗಿ ಆದರೂ ಇರಿ, ಆದರೆ ನಿಮ್ಮ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಊರಿಗೆ ಕೆಟ್ಟ ಹೆಸರು ತರುವಂಥ ಹೊಡೆದಾಟ ಬಡದಾಟಗಳಿಂದ ದೂರ ಇದ್ದು ನೀವು ನಮ್ಮ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ರಾಜಕಾರಣ ಮಾಡಿದರೆ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರಿಗೆ ರಾಜಕಾರಣ ಅನಿವಾರ್ಯ ಇರುವುದು. ನೀವು ಒಂದು ಕ್ಷಣ ಯೋಚನೆ ಮಾಡಿ, ಏನು ಪ್ರಮುಖ ನಾಯಕರು ಅಂತ ಅನಿಸ್ಕೊಂಡಿದ್ದಾರೆ ಈ ತಾಲೂಕಿನ ಅಷ್ಟೊಂದು ರಾಜಕಾರಣಿಗಳು ಕೂಡ ಯಾರೂ ಕೂಡ ಸಮಾಜ ಸೇವೆಯ ನಿರತ ರಾಜಕಾರಣಿಗಳಲ್ಲ. ಇವರ ಜೊತೆಗೆ ಉದ್ಯೋಗ ಅಥವಾ ರಿಯಲ್ ಎಸ್ಟೇಟ್ ದಂಧೆಗಳು ಅಥವಾ ಬೇರೆ ಬೇರೆ ಬಿಸ್ನೆಸ್ಗಳ ಸುರಕ್ಷತೆಗಾಗಿ ರಾಜಕಾರಣಿಗಳ ಜೊತೆ ಇದ್ದುಕೊಂಡು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಹೊರತಾಗಿ ಯಾರೂ ಕೂಡ ಸಮಾಜವನ್ನು ಅಭಿವೃದ್ಧಿಪಡಿಸಬೇಕು, ಜನರಿಗೆ ಒಳ್ಳೆಯದನ್ನು ಮಾಡಬೇಕು, ಸಮಾಜ ಸೇವೆಯನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಾಜಕಾರಣ ಮಾಡುವಂಥ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಇದುವರೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇಷ್ಟೆಲ್ಲ ನಾವು ಹೇಳಿದ್ರು ಕೂಡ ಇನ್ನೂ ಕೂಡ ಈ ಚುನಾವಣೆಯ ಬಗ್ಗೆ ಕೆಲವೊಂದು ರಹಸ್ಯ ಮತ್ತು ನಿಗೂಢ ವಿಷಯಗಳು ಕೇಳಿ ಬರ್ತಾ ಇದೆ. ಚುನಾವಣೆಯ ಆಗುವ ಸಾಧ್ಯತೆಗಳು ಒಂದು ಕಡೆ ಕಂಡು ಬಂದರೆ ಕೊನೆ ಹಂತದಲ್ಲಿ ಅಡ್ಜಸ್ಟ್ಮೆಂಟ್ ಅಂತಂದರೆ ಕಾಂಪ್ರಮೈಸ್ ಆಗುವ ಲಕ್ಷಣಗಳು ಕೂಡ ಇವೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಹೊಂದಾಣಿಕೆ ಆಗುವ ಲಕ್ಷಣಗಳು ಕೂಡ ಇಲ್ಲ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಇವರು ವ್ಯಾಪ್ತಿಯನ್ನು ಮೀರಿ ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪ ಮಾಡಿರೋದ್ರಿಂದ, ಹೊಡೆದಾಟ ಬಡದಾಟ ಮಾಡೋದ್ರಿಂದ ಇವರು ಏನಾದರೂ ಕೊನೆಗಳಿಗೆಯಲ್ಲಿ ಹೊಂದಾಣಿಕೆ ಆದರೆ ಜನರ ದೃಷ್ಟಿಯಲ್ಲಿ ನಾವು ಸಣ್ಣವರಾಗ್ತೀವಿ ಅಂತಕ್ಕಂಥ ಮನಸ್ಥಿತಿಯನ್ನು ಎರಡೂ ಪಕ್ಷದ ಮುಖಂಡರು ಹೊಂದಿದ್ದಾರೆ. ಅಥವಾ ಇಲ್ಲಿವರೆಗೆ ಜಿದ್ದಿಗೆ ಬಿದ್ದು ಇವರ ಬೆಂಬಲಕ್ಕೆ ನಿಂತಂಥ ಕಾರ್ಯಕರ್ತರು ಕೊನೆಗಳಿಗೆ ಹೊಂದಾಣಿಕೆ ಏನಾದರೂ ಇವರು ಮಾಡಿಕೊಂಡ್ರೆ ಇವರು ಎರಡೂ ಪಕ್ಷದ ನಾಯಕರನ್ನು ನಂಬುವ ಸ್ಥಿತಿಯನ್ನು ಕೂಡ ಅವರು ಹೊಂದಿಲ್ಲ. ಈ ಎಲ್ಲ ಅಂಶಗಳನ್ನ ಎರಡೂ ಪಕ್ಷದ ನಾಯಕರು ಗಮನಿಸಿಕೊಂಡ್ರೆ ಚುನಾವಣೆ ಆಗುವ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಆದಮೇಲೆ ಇಷ್ಟೆಲ್ಲ ನಮ್ಮ ಗಮನಕ್ಕೆ ಬಂದಂಥ ವಿಚಾರಗಳನ್ನ ಮನಬಿಚ್ಚಿ ನಿಮ್ಮ ಮುಂದೆ ಯಾವ ರಾಜಕೀಯ ನಾಯಕರ ಒತ್ತಡಕ್ಕೆ ಅಥವಾ ಯಾವ ಗುಂಪಿನ ಪರವಾಗಿ ಅಥವಾ ವಿರುದ್ಧವಾಗಿ ಮಾಡದೆ ಸತ್ಯಾಸತ್ಯತೆಯನ್ನು ಜನರ ಮುಂದೆ ಸ್ಪಷ್ಟವಾಗಿ ಹೇಳಬೇಕು ಅನ್ನೋ ಉದ್ದೇಶವನ್ನು ನಮ್ಮ ಚಾನೆಲ್ ಮೊದಲಿನಿಂದ ಕೂಡ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿಯೂ ಕೂಡ ನಾವು ಇದನ್ನೇ ಮುಂದುವರಿಸಿಕೊಂಡು ಹೋಗೋದ್ರ ಮೂಲಕ ನೀವೆಲ್ಲ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆಗೆ ನಾವು ದ್ರೋಹ ಬಗೆಯದೆ ಸತ್ಯವನ್ನು ಸತ್ಯವಾಗಿ ಹೇಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಮತ್ತೆ ಏನಾದರೂ ಹೆಚ್ಚಿನ ಅಪ್ಡೇಟ್ ಸಿಕ್ಕರೆ ನಿಮ್ಮ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ, ದಯವಿಟ್ಟು ನೀವೆಲ್ಲ ನಮಗೆ ಬೆಂಬಲವಾಗಿ ಬಲ ತುಂಬಬೇಕು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.